ಹಾಯ್ ಎಲ್ರಿಗೂ ನಮಸ್ಕಾರ, welcome back to Shalini Gowda Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಸಂಕ್ರಾಂತಿ ಹಬ್ಬದ ವ್ಲಾಗು. ಸಂಕ್ರಾಂತಿ ಹಬ್ಬದ ಹಿಂದಿನ ದಿನವೇ ಕೆಳಗಡೆ ಎಲ್ಲ ರಂಗೋಲಿ ಹಾಕಿ ಮುಂದೆ ಎಲ್ಲ ತೊಳ್ಕೊಂಡಿದ್ದೆ. ಇವಾಗ ನಾನು ಬೆಳಿಗ್ಗೆ ಬೇಗ ಎದ್ದು ಮನೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮನೆಯೆಲ್ಲ ಗುಡಿಸ್ಕೊಂಡು ಒರೆಸ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ. ಹಬ್ಬನ ಸಂಜೆ ಕೂಡ ಮಾಡ್ಬೋದಿತ್ತು, ಆದರೆ ನಾವು ಊರಿಗೆ ಹೋಗಬೇಕಾಗಿತ್ತು. ಸೊ ಅದಕ್ಕೋಸ್ಕರ ಬೆಳಗ್ಗೆ ಬೇಗ ಎದ್ದು ಮನೆ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿಬಿಡೋಣ ಅಂತ ಸ್ವಲ್ಪ ಬೇಗ ಎದ್ದೆ. ಇನ್ನು ಇವಾಗ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಾಯಿತು. ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದೆ. ಇನ್ನು ನೈಟೇ ಇದೆಲ್ಲ ತೊಳೆದಿಟ್ಟಿದ್ದೆ. ದೇವ್ರ ಮನೆ ತೋರಣ ಎಲ್ಲ ಇತ್ತಲ್ಲ, ಸೊ ಅದನ್ನೆಲ್ಲ ಸೋಪಲ್ಲಿ ಹಾಕಿ ತೊಳೆದು ಆಚೆ ಒಣಗಾಕಕ್ಕಿಟ್ಟಿದ್ದೆ. ಇನ್ನು ಅದು ಕೂಡ ಒಣಗಿತ್ತು. ಸೊ ಅದಕ್ಕೋಸ್ಕರ ಅದನ್ನು ತಂದು ಇವಾಗ ಹಾಕ್ತಾಯಿದ್ದೀನಿ. ಇನ್ನು ದೇವ್ರ ಮನೆದೆಲ್ಲ ನೈಟೆಲ್ಲ ರೆಡಿ ಮಾಡ್ಕೊಂಡಿದ್ನಲ್ಲ, ದೇವ್ರ ಮನೇಲಿ ಏನೂ ಅಷ್ಟು ಕೆಲಸ ಇರಲಿಲ್ಲ, ಬರೀ ತೋರಣ ಹಾಕ್ಬಿಟ್ಟು. ಇನ್ನು ಎಳ್ಬೀರೆಲ್ಲ ತಂದಿರಲಿಲ್ಲ, ನಾನು ಅದನ್ನೇನು ಮನೇಲಿ ಮಾಡಲ್ಲ. ಇನ್ನೇನು ಊರಿಗೂ ಹೋಗ್ತಾ ಇದ್ವಲ್ಲ, ಜಾಸ್ತಿ ಏನು ಬೇಡ ಅಂತ ಒಂದೆರಡು ಪ್ಯಾಕೆಟ್ ಎಳ್ಬೀರು ತೊಗೊಂಡು ಬಂದೆ ಅಷ್ಟೇ. ಮತ್ತು ಎಲೆ ಬೇಕಿತ್ತು ಕಳಶಕ್ಕೆ, ಹೋಗಿ ತೊಗೊಂಡು ಬಂದು ಇವಾಗ ಹಾಲು ಕಾಯ್ಸೋಕ್ಕಿಡ್ತಾಯಿದ್ದೀನಿ. ಈ ಹಬ್ಬದಲ್ಲಿ ಮೇನು ಕಡಲೆಕಾಯಿ, ಅವರೆಕಾಯಿ, ಗೆಣಸು ಇದೆಲ್ಲನೂ ಬೇಯಿಸಿರ್ತಾರಲ್ಲ, ಮತ್ತು ಖಾರ ಪೊಂಗಲು, ಸಿಹಿ ಪೊಂಗಲು ಎಲ್ಲ ಮಾಡಬೇಕು. ನಾನಿವತ್ತೇನು ಖಾರ ಪೊಂಗಲ್ ಮಾಡಿಲ್ಲ, ಬರೀ ಸ್ವೀಟ್ ಪೊಂಗಲ್ ಮಾಡೋಣ ಅಂತ ಅಂದ್ಕೊಂಡೆ. ಎಲ್ಲ ಟೈಮೂ ಖಾರ ಪೊಂಗಲು, ಸಿಹಿ ಪೊಂಗಲ್ ಎರಡೂ ಮಾಡ್ತಾಯಿದ್ದೆ. ಈ ಸತಿ ಮಾಡಿದ್ರೆ ಸುಮ್ಮನೆ ವೇಸ್ಟ್ ಆಗುತ್ತಲ್ವ, ಹೆಂಗೂ ಊರಿಗೆ ಹೋಗ್ತಾಯಿದ್ದೀವಿ ಅಂತ ಅದಕ್ಕೆ ಏನೂ ಅಷ್ಟೊಂದು ಜಾಸ್ತಿ ಮಾಡೋಕ್ಕೋಗಿಲ್ಲ. ಇನ್ನು ನೆನ್ನೆನೇ ಗೆಣಸು, ಅವರೆಕಾಯಿ, ಕಡಲೆಕಾಯಿ ಎಲ್ಲ ತೊಗೊಂಡು ಬಂದಿದ್ದು. ನಾನು ನಮ್ಮತ್ತೆ ಆಚೆ ಹೋಗಿದ್ವಲ್ಲ, ಹಾಗೆ ತೊಗೊಂಡು ಬಂದಿದ್ದು. ಎಲ್ಲನೂ ಸ್ವಲ್ಪ ಸ್ವಲ್ಪನೇ ತಂದಿದ್ದು, ಸುಮ್ಮನೆ ವೇಸ್ಟ್ ಆಗುತ್ತೆ, ಮನೇಲಿ ಇದ್ರಾದರೂ ತಿಂತೀವಿ, ಇಲ್ಲ ಆಚೆ ಹೊರಟಿದ್ದೀವಲ್ಲ, ಸೊ ಅದಕ್ಕೋಸ್ಕರ ಏನು ಜಾಸ್ತಿ ಏನು ತಂದು ಬೇಯಿಸ್ಕೊಂಡಿಲ್ಲ. ನೋಡಿ, ಇಷ್ಟು ಗೆಣಸು ತಂದಿದ್ದೆ. ಇವಾಗ ಅದನ್ನು ಬೇಯೋಕೆ ಹಾಕ್ತಾಯಿದ್ದೀನಿ. ನೀರು ಮತ್ತು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಬೇಯಿಸ್ಕೊಂಡು ಬಿಡೋದಷ್ಟೇ. ಇದೇನು ಕುಕ್ಕರಲ್ಲಿ ವಿಶಿಲ್ ಏನು ಬೇಡ, ಹಾಗೆ ಬೆಂದ್ಕೊಂಡೋತ್ತಲ್ವ, ಸೊ ಅದಕ್ಕೋಸ್ಕರ ಅದನ್ನೊಂದು ಕಡೆ ಇಟ್ಟೆ. ಇನ್ನು ಅವರೆಕಾಯಿ ಮತ್ತು ಕಡಲೆಕಾಯಿ ಇದೆಲ್ಲ ಏನೂ ತೊಳ್ಕೊಂಡಿರಲಿಲ್ಲ ನಿನ್ನೆ, ಸೊ ಅದಕ್ಕೋಸ್ಕರ ಇವಾಗ ತೊಳ್ಕೊಳ್ಳೋಣ ಅಂತ ತೊಳಿತಾ ಇದ್ದೀನಿ. ಫುಲ್ಲು ಮಣ್ಣಿರುತ್ತಲ್ವ ಈ ಕಡಲೆಕಾಯಿಯಲ್ಲಿ, ಅದಕ್ಕೆ ನೀಟಾಗಿ ತೊಳ್ಕೊಂಡು ಇವಾಗ ಅದನ್ನು ಕೂಡ ಬೇಯೋಕ್ಕಿಡ್ತಾಯಿದ್ದೀನಿ. ಅದನ್ನು ಮತ್ತು ಅವರೆಕಾಯಿನ ಒಂದು ಬಟ್ಲಲ್ಲಿ ಹಾಕಿ ಒಂದೇ ಕುಕ್ಕರಲ್ಲಿ ವಿಶಿಲ್ ಓಡಿಸ್ತೀನಿ. ಕುಕ್ಕರಲ್ಲಿ ಹಾಕಿದ್ರೆ ಬೇಗ ಆಗುತ್ತೆ, ಸೊ ಅದಕ್ಕೋಸ್ಕರ ಎರಡೂ ಕೂಡ ಒಟ್ಟಿಗೆ ಇಟ್ಟು ಒಟ್ಟಿಗೆ ವಿಶಿಲ್ ಓಡಿಸಿದ್ರೆ ಸೊ ಎರಡೂ ಒಂದೇ ಸತಿ ಬೆಂದೋಗುತ್ತೆ.
ಇನ್ನು ಅದೆಲ್ಲ ಒಂದು ಕಡೆ ಬೇಯ್ತಾ ಇತ್ತು. ಅಷ್ಟರಲ್ಲಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ನಲ್ಲ, ಇವಾಗ ಕಲಶ ಇಡೋಣ ಅಂತ ಕಲಶಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಹಿಂದಿನ ದಿನವೇ ಕ್ಲೀನ್ ಮಾಡ್ಕೊಂಬಿಟ್ರೆ ಈಸಿಯಾಗಿರುತ್ತೆ. ಹಬ್ಬದ ದಿನವೇ ಬೆಳಗ್ಗೆ ಎದ್ದು ಕ್ಲೀನ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಹಿಂದಿನ ದಿನವೇ ಎಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಕಲಶ ಎಲ್ಲ ಇಟ್ಕೊಂಡು ಹೂವು ಎಲ್ಲ ಮುಡಿಸ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ಅಷ್ಟರಲ್ಲಿ ಈ ಕಡೆ ಎಲ್ಲ ಬೆಂದಿತ್ತು. ಕುಕ್ಕರ್ ಪ್ರೆಷರ್ ಹೋಗೋಷ್ಟೊತ್ತಿಗೆ ಪಾತ್ರೆಗಳೆಲ್ಲ ತೊಳೆದಿಟ್ಕೊಂಡಿದ್ನಲ್ಲ, ಅದೆಲ್ಲ ಜೋಡಿಸ್ಬಿಡೋಣ ಅಂತ ಇವಾಗ ಜೋಡಿಸ್ಕೊತಾ ಇದ್ದೀನಿ. ಪೂಜೆ ಮಾಡಬೇಕಾದ್ರೆ ಕಿಚನ್ ನೀಟಾಗಿರಬೇಕು. ಒಂದು ಪಾತ್ರೆ ಇದ್ದು ಪಾತ್ರೆನೂ ಕೂಡ ಬಿಡೋದಿಲ್ಲ ನಾನು. ಆಮೇಲೆ ಪೂಜೆ ಮಾಡ್ಕೊಳೋದು ಎಲ್ಲ ನೀಟಾಗಿ, ಯಾಕಂದರೆ ನಮ್ಮ ದೇವ್ರ ಮನೆ ಕಿಚನಲ್ಲೇ ಇರೋದ್ರಿಂದ ಕಿಚನ್ನ ನೀಟಾಗಿ ಇಟ್ಕೊಂಡೆ ನಾನು ಪೂಜೆ ಮಾಡ್ಕೊಳೋದು. ಸೊ ಅದಕ್ಕೋಸ್ಕರ ಪಾತ್ರೆ ಎಲ್ಲ ಜೋಡಿಸ್ಕೊತಾ ಇದ್ದೆ. ಇನ್ನು ಈ ಕಡೆ ಎಲ್ಲ ಬೆಂದಿತ್ತಲ್ವ, ಎಲ್ಲನೂ ಒಂದೊಂದು ಬೌಲ್ಗೆ ಹಾಕ್ಕೊಂಡು ಅದನ್ನು ದೇವ್ರ ಮನೇಲಿ ಇಟ್ಕೊತಾ ಇದ್ದೆ. ಮತ್ತು ಸ್ವೀಟ್ ಪೊಂಗಲ್ಲು ಕೂಡ ಮಾಡಿಕೊಂಡೆ. ಖಾರ ಪೊಂಗಲ್ ಮಾಡಲ್ವಲ್ಲ, ಅಟ್ಲೀಸ್ಟ್ ಸ್ವೀಟ್ ಪೊಂಗಲ್ ಆದರೂ ಮಾಡೋಣ ಅಂತ ಸ್ವೀಟ್ ಪೊಂಗಲ್ ಮಾಡಿಕೊಂಡು ಅದನ್ನು ಕೂಡ ಇವಾಗ ಎಡೆಗಿಡ್ತಾ ಇದ್ದೀನಿ. ಇನ್ನು ಪೂಜೆಗೆಲ್ಲ ಎಡೆ ಎಲ್ಲ ಇಟ್ಕೊಂಡು ರೆಡಿ ಮಾಡಿಕೊಂಡೆ. ಇನ್ನು ದೀಪ ಹಚ್ಕೊಂಡು ನಾನು ಪೂಜೆ ಶುರು ಮಾಡಿಕೊಂಡೆ. ಪೂಜೆ ಎಲ್ಲ ಮುಗೀತು. ಹೀಗಿತ್ತು ನಮ್ಮ ಸಂಕ್ರಾಂತಿ ಹಬ್ಬದ ಪೂಜೆ. ನಿಮ್ಮ ಮನೇಲೆಲ್ಲ ಹೇಗೆ ಮಾಡಿದ್ರಿ, ಹಬ್ಬನ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ಇನ್ನು ತಟ್ಟೆಗೆ ಹಾಕ್ಕೊಂಡು ಬೆಳಗ್ಗೆ ತಿಂಡಿ ತಿಂದಿರಲಿಲ್ಲ, ಸೊ ಅದಕ್ಕೋಸ್ಕರ ಇದನ್ನೇ ಎಲ್ಲ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ತಿನ್ಕೊಂಡು. ಇನ್ನು ಎಲ್ಲ ಬಟ್ಟೆ ಎಲ್ಲ ಇನ್ನೂ ಪ್ಯಾಕೇ ಮಾಡಿರಲಿಲ್ಲ, ಬೆಳಿಗ್ಗೆ ಪ್ಯಾಕ್ ಮಾಡ್ಕೊತಾ ಇದ್ದು. ಇನ್ನು ಕೂದಲು ಕೂಡ ಒಣಗಿರಲಿಲ್ಲ, ಸೊ ಅದಕ್ಕೋಸ್ಕರ ಹೇರ್ ಡ್ರೈ ಕೂಡ ಮಾಡ್ಕೊತಾ ಇದ್ದೆ. ಹೇರ್ ಡ್ರೈ, ಹೇರ್ ಸ್ಟ್ರೈಟ್ನಿಂಗ್ ಎರಡೂ ಆಗುತ್ತಲ್ವ ಇದರಲ್ಲಿ, ಸೊ ಅದಕ್ಕೆ ಮಾಡ್ಕೋತಾ ಇದ್ದು. ಇನ್ನು ಎಲ್ಲ ಪ್ಯಾಕ್ ಮಾಡಿಕೊಂಡು ಇವಾಗ ಊರ ಕಡೆ ಹೊರಟು. ಫ್ರೈಡೇ ಫಂಕ್ಷನ್ ಇತ್ತು. ಸೊ ನನ್ನ ಹಸ್ಬೆಂಡ್ ಅವರ ಕಸಿನ್ ಮಗುದು ನಾಮಕರಣ ಇತ್ತು. ಸೊ ಅದಕ್ಕೋಸ್ಕರ ನಾವು ಥರ್ಸ್ಡೇ ಈವ್ನಿಂಗೇ ಹೊರಟು. ಸೊ ಫ್ರೈಡೇ ಫಂಕ್ಷನ್ ಇರೋದ್ರಿಂದ ಈವ್ನಿಂಗ್ ಹೋದರೆ ಅಲ್ಲಿ ಉಳ್ಕೊಂಡು ಆಮೇಲೆ ಬೆಳಗ್ಗೆ ಎದ್ದು ಹೋಗೋಕ್ಕೆ ಕರೆಕ್ಟಾಗಿರುತ್ತೆ ಅಂತ. ಸೊ ನಾವು ಥರ್ಸ್ಡೇ ಈವ್ನಿಂಗ್ ಹೊರಟಿದ್ದು. ಇನ್ನು ರೋಡಲ್ಲಿ ಹೋಗ್ಬೇಕಾದ್ರೆ ಕಿಚ್ಚಾರಿಸ್ತಾಯಿದ್ರು. ಇವತ್ತು ಸಂಕ್ರಾಂತಿ ಹಬ್ಬ ಆಗಿರೋದ್ರಿಂದ ಹಳ್ಳಿ ಕಡೆ ಎಲ್ಲ ಕಿಚ್ಚಾರಿಸ್ತಾರಲ್ವ ಹಸುಗಳಿಗೆಲ್ಲ. ಸೊ ಅದನ್ನು ನೋಡ್ಕೊಂಡು ಹೊರಟು. ರೋಡಲ್ಲಿ ಹೋಗ್ಬೇಕಾದ್ರೆ ಹಂಗೆ ಅಲ್ಲಲ್ಲೇ ಅಡ್ಡಡ್ಡ ಅಡ್ಡಡ್ಡನೇ ಹಾಕಿದ್ರು. ಇನ್ನು ಆ ಕಡೆ ಎಲ್ಲ ಮುಗಿಸ್ಕೊಂಡು ಬಂದು ಇನ್ನು ಇಲ್ಲಿ ದೊಡ್ಡದಾಗಿ ಹಾಕ್ತಾಯಿದ್ರು ರೋಡಲ್ಲಿ. ಸೊ ನಾವು ನೋಡಿರ್ಲಿಲ್ವಲ್ಲ ಯಾವತ್ತೂ, ನೋಡೋಣ ಅಂತ ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದು. ನಾನು ಯಾವತ್ತೂ ಕಿಚ್ಚಾಡ್ಸೋದೆಲ್ಲ ನೋಡಿರಲಿಲ್ಲ. ಸೊ ಅದಕ್ಕೋಸ್ಕರ ಗಾಡಿ ನಿಲ್ಲಿಸಿ ಅಲ್ಲೊಂದು ಸ್ವಲ್ಪ ಹೊತ್ತಿದ್ದು ನೋಡಿಕೊಂಡು ಆಮೇಲೆ ಹೊರಟಿದ್ದು.
ಚಿಕ್ಕದು.
ದೊಡ್ಡದೆಲ್ಲ ಇಲ್ಲ ಕಣ.
ಹ್ಞೂ.
ಹ್ಞೂ, ಇಲ್ಲ.
ಹ್ಮ್
ಇದೆಲ್ಲ ನೋಡಿ, ಡೆಕೋರೇಟ್ ಎಲ್ಲ ಮಾಡೋರೆ, ಹೂವು ಎಲ್ಲ ಮುಡ್ಸವ್ರೆ. ನಾಯಿ
ಇನ್ನು ಎಷ್ಟು ಬರ್ತಾವ? ಅಯ್ಯೋಯ್ಯೋ, ಇದ್ಯಾವುದೋ ಈ ಕಡೆನೇ ಬರ್ತೈತೆ ಕಣಿ.
ಏ, ಅವ್ರು ಇಟ್ಕೊಂಡಿರ್ತಾರೆ ಇರಮ್ಮ.
ಕಣ್ಣು ನೋಡಿ ಹೆಂಗ್ ಕಾಣ್ತೈತೆ ಅದ್ರದ್ದು.
ಅಡ್ಡ
ಹ್ಞೂ, ಅಡ್ಡ ಹಿಂಗ್ ನಿಂತ್ಕೋತಾರೆ.
ನನಗಲ್ಲ, ಗಾಡಿ ಪ ಇಲ್ಲಿ ಪಕ್ಕದಲ್ಲಿ ನಿಂತ್ಕೊಬೇಡ.
ಅಯ್ಯ, ಎಲ್ಲರೂ ಈ ಕಡೆ ಬಂದವ್ರೆ.
ಇದು ಇದು ಬಾ, ಬಾ, ಇದು.
ಏ ಭಾಷೆ ಬಾ ಈ ಕಡೆ.
ಹಾ, ಇಡಿ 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 ಇಡಿ, ಏನಿಲ್ಲ ಏನಿಲ್ಲ, ಇಡಿ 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 ಇಡಿ, ಬಾ ಇಲ್ಲಿ, ಈ ಕಡೆ ಬಾ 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 ಬಾ.
ನನಗೇನು ಕಾಣ್ತಾನೆ ಇಲ್ಲ ಭಾಷೆ ಏನು.
ಬಾ ಶೈನು.
ಅಯ್ಯಯ್ಯೋ, ಬರ್ತೈತೆ. ಅಯ್ಯೋ ದೇವ್ರೇ, ಭಯನೇ ಆಗೋಯ್ತು ಶೈನು. ಹಸುಗಳು ಆಡ್ತಾಯಿದ್ರು, ಭಯನೇ ಆಗೋಯ್ತು. ಒಂದು ಹಸು ಈ ಕಡೆನೇ ಬಂದ್ಬಿಡ್ತು. ಸೊ ಅದಕ್ಕೆ ನಾನು ಆವಾಗೆ ಓಡೋಗ್ಬಿಟ್ಟೆ ಆ ಕಡೆ. ಇನ್ನು ಇದೆಲ್ಲ ನೋಡಿಕೊಂಡು ಮನೆ ಕಡೆ ಹೊರಟು. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching, bye.